ಕಳ್ಸ್ಕೊಟ್ಟಿಯಾ? ಕಳ್ಸ್ಕೊಟ್ಟು ಹೋಗು. ಜ್ಞಾನ ಕೊಡೋರು ಯಾರು? ದೇವ್ರು. ಅಂತ ಬೈಬಲ್ ಹೇಳ್ತಾರ, ಯಾವನಿಗಾದ್ರೂ ಜ್ಞಾನ ಕಡಿಮೆ ಆಗಿದ್ರೆ ಯಾರನ್ನ ಕೇಳ್ಕೊಂತ ಹೇಳ? ದೇವ್ರನ್ನ ಕೇಳ್ಕೊಂತ ಹೇಳ. ಇದೆಲ್ಲಿ ನೋಡಾಕಿ ನೋಡಿ ಬಿಟ್ಕೊಂಡು ಆಮೇಲೆ ಸಮಯ ಯಾರು? ಅವ್ರ ತಾಯಿ ಯಾರು? ಪಂಡಿತರಲ್ಲ. ಇದು ಚೆನ್ನಾಗಿ ಧ್ಯಾನ ಮಾಡಿದಕ್ಕೆ ಹನ್ನೆರಡು ಚೆನ್ನಾಗಿ ಧ್ಯಾನ ಮಾಡಿದಕ್ಕೆ ಒಳ್ಳೆ ಪ್ರವಾದಿ. ಆಮೇಲೆ ಥಾಮಸ್ ಅವನ ಎಡಿಸನ್, ಅವನ ತಾಯಿ ಚೆನ್ನಾಗಿದೆ. John Wesley, Methodist church founder, ಅವ್ರ ತಾಯಿ ಅನ್ಎಜುಕೇಟೆಡ್. ಆದ್ರೆ ಅವ್ರು ಏನ್ ಮಾಡಿ ಗೊತ್ತಾ? ಅವರೆಲ್ಲ ಚೆನ್ನಾಗಿ ಕೇಳಿ ಇಲ್ಲಿ ಬಂದು ಕೇಳ್ತಾನೆ, ದೇವ್ರೆ ನಾನೇನ್ ಮಾಡಿ ಜ್ಞಾನ ಕೊಡೋ ನೀನಾಗಿದ್ದೀಯಲ್ಲ, ಆದ್ರೆ ಸರ್ ಹೋಗಿ ಕೇಳಿದೆ, ಸ್ಕೂಲ್ ಕಳ್ಸ್ಕೊಟ್ಟೆ, ಅವರು ನಿನ್ನ ಜ್ಞಾನ ಬರೋದಿಲ್ಲ, ಹತ್ತೋದಿಲ್ಲ, ನಿನ್ನ ಮಾತು ಬರೋದಿಲ್ಲ, ಕಿವಿ ಸರಿಯಾಗಿ ಕೇಳಿ ಬರೋದಿಲ್ಲ, ಆ ಕಡೆ ಹೋಗಿ ಅಂತ ಕಳ್ಸ್ಕೊಟ್ರೆ ಮತ್ತೆ ನಾನೇನು ಮಾಡಿ ಅದು ತಗೊಂಡ್ರು, ಮ್ಯಾಲ ಮಾಲಿಸ್ಕೊಂಡ್ರು, ಆತನ ಉಪದೇಶ ಹೇಳಿದ್ರು. ಇವತ್ತು ಯಾವ ಮನುಷ್ಯನ ದಡ್ಡೋ, ಯಾವ ಮನುಷ್ಯನಿಗೆ ಜ್ಞಾನ ಇಲ್ಲವೋ, ಯಾವ ಮನುಷ್ಯನಿಗೆ ಮಾತಾಡೋದು ಬರೋದಿಲ್ಲವೋ, ಯಾವ ಮನುಷ್ಯನಿಗೆ ಜ್ಞಾನ ಹತ್ತೋ ಅಂತ ಹೇಳಿದಾರೋ ಅದೇ ವ್ಯಕ್ತಿ ಇವತ್ತು ಫ್ಯಾನ್ ತಿರ್ಬೋದು. ಈ ಫ್ಯಾನ್ ತಿರುವಂತೆ ಮಾಡಿದ ಅಂದ್ರೆ ಅರ್ಥ ಅವನ ತಾಯಿ ಎಷ್ಟು ದೇವ್ರ ಭಯ ಭಕ್ತಿಗಳಾಗಿದ್ರು ಅಂತ ನಾವು ಅಂದಾಗ ಒಂದ್ ಯೋಚನೆ ಮಾಡಿ, ಇವತ್ತು ನಾವು ಮಕ್ಕಳಿಗೆ ನಾವೇನ್ ಕಲಿಸ್ತೀವಿ? ಕಲ್ಸೋದು ಏನಿಲ್ಲ ಈಗ ಆಮೇಲೆ ಕೇಳ್ತಾರೆ, ಪಾಸ್ಟ್ರೆ ನೀವು ಅಂತೀರಿ ಹೆಂಗ್ ಪಾಸ್ಟ್ರೆ ನನಗೆ ಪ್ರೇರಿ ಬರಲ್ಲ ನೋಡು, ನಾವೇನ್ ಮಾಡಕ್ ಬರಲ್ಲ? ಅಯ್ಯ ಬಾರೋ ಅಣ್ಣ, ಏ ಅಕ್ಕ ಬಾರೆ ಅಕ್ಕ, ಅಯ್ಯ ನೀ ಬಾರೋ ಅಣ್ಣ, ನೀನು ಬಾರೋ ಅಣ್ಣ, ಹಿಂಗೇನ? ಯಾಕೆ ನಾ ಬರಲ್ಲ ನೋಡು? ನಿನಗ್ ಗೊತ್ತಿಲ್ಲ ಸರ್ಗಳಿಗೆ, ಸರ್ ನಾ ನಾಳೆ ಸಾಲಿಗೆ ಬರಲ್ರಿ. ಏನಂತ್ಯಪ್ಪ? ಬಾರಪ್ಪ ಬಾ ಬಾ, ಇಕ್ಕೆ ಕೈಲಿ ಬಾ ಅಂತ. ಐದು ನಾನು ಬರಲ್ರಿ. ಅಯ್ಯ ಬಾ ಬಿಸಿ ಊಟ ಕೊಡ್ತೇನೆ ಬಾ, ಹಿಂಗೆಲ್ಲ ಬಾ ಬಿಸಿ ಊಟ, ಅಯ್ಯ ಚಿಣ್ಣರಾಕಳಪ್ಪ ನೀನು ಯಾವ್ದು ಕೊಡ್ತೇವೆ ಇದು ಕೊಡ್ತೇವೆ ಬಾ ಬಾ ಪೆನ್ಸಿಲ್ ಕೊಡ್ತೇವೆ ಅದು ಕೊಡ್ತೇವೆ. ಆತನ ಸಲುವಾಗ ಯಾರ ಸಲುವಾಗಿ ಆತ ಮಾಡ್ತಾ ಈತದ ಬಾರಪ್ಪ ಬಾ ಕೇಳಿದ್ರೆ ಆತ ನಾ ಬರಲ್ರಿ ಅಂದ್ರೆ ಈತ ತಲೆ ಹೆಂಗ್ ಬರ್ತಂದ್ರೆ ಈಗ ನಾನು ಹೋದ್ರೆ ಮಾಸ್ತರ್ ಆತ, ನಾನು ಹೋಲಿಗೆ ಮಾಸ್ತರ್ ಆಗಲ್ಲ, ನಾನು ಹೋದ್ರೆ ಮಾಸ್ತರ್ ಆತ, ನಮ್ಮ ಅಪ್ಪ ಹೋದ್ರೆ ಮಾಸ್ತರ್ ಆಯ್ತಂದ್ರೆ ಮಾಸ್ತರ್ ಆಗಲ್ಲ ಅಂತ. ಅದಕ್ಕೆ ಅವ್ರಿಗೆ ಗೊತ್ತಾಗ್ತಾರೆ, ಬಾರಪ್ಪ ಅಂದ್ರೆ ಏ ನಾವ್ ಅಲ್ರಿ ಸರ್, ನಾವ್ ಅಲ್ರಿ, ನಾವ್ ಬರೋಲ್ರಿ ಅಂದ್ರೆ ಅವ್ರಿಗೆ ಗೊತ್ತಿರ್ತ ಮಾಸ್ತರ್ ಅಂತ ಹೇಳಿ. ನಾನು ಅಂದ್ರೆ ತಪ್ಸ್ಕೊಂಡ್ರೆ ಆತ ಡ್ಯೂಟಿಯಲ್ಲಿ ಹೋಯ್ತಾರ, ಹೋಯ್ತಪ್ಪ ಹೋಗಲ್ಲ ಅಂತ ಬಾರ್ಲೆ ಒಂದ್ಸರಿ ಹೇಳ್ತಾರ, ಬಾರ್ಲೆ ಬಾ. ಆಮೇಲೆ ಹೇಳ್ತಾರೆ, ಯಾವ ಮನುಷ್ಯನ ಬಲ್ಲ ಅಂತ ಹೇಳಿದಾನೋ ಇಷ್ಟ ಆದ್ಮೇಲೆ ಎಲ್ಲಿ ಕಾಣಿಸ್ತಾನವ? ಹೊಲ್ದಾಗ ಎಲ್ಲೋ ಕುರಿ ಕಾಯ್ಕೋತೋ ಈ ದನ ಕಾಯ್ಕೋತೋ ಎಲ್ಲಿ ಕಾಣಿಸ್ತಾನ? ಆವತ್ತ ಇರ್ತಂತಾನ. ಅಲ್ಲದೆ ಅವ್ರು ಬಾ ಅಂತ ಹೇಳಕ್ ಗೊತ್ತಿಲ್ಲ ನಿನಗೂ. ಈಗ ಬಂದಾಗ ನೀನು ವಿದ್ಯೆ ಕಲ್ಲೆ ಬಾ ಅಂತ ಕರೆದಾಗ ನೀನು ಹೇಳಿ ಹೊಲ ತಂದಿಲ್ಲ ಅವತ್ತು. ಇವತ್ತು ಬಿಸಿಲಾಗ ತಿರ್ತೀಯಲ್ಲ, ನಾನು ಸಲ ಏನು ಇವತ್ತು ನಾನು ಮತ್ತೆ ಡ್ಯೂಟಿ ಮಾಡ್ತೀಯಪ್ಪ, ಇವತ್ತು ನನಗೆ ಇವತ್ತು ಈ ಊರು ಟ್ರಾನ್ಸ್ಫರ್ ಆಯ್ತು, ಈ ಊರಿಗೆ ಹೋಯ್ತಾ ಇದ್ದೆ ನಾನು, ಹೋಯ್ತೀಯಪ್ಪ ಹಿಂಗೆ. ಆ ಬಿಸಿಲು ಸಾಯೋರು ಯಾರು? ವಿದ್ಯಾರ್ಥಿಗಳಲ್ಲ. ಆದ್ರೆ ನಾವು ಏ ಪಾಸ್ಟರ್ ನಾ ಬರಲಿ ಚರ್ಚಿಗೆ, ಯಾರು ಕಟ್ರ ಬಾ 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 ಅಂದ್ರೆ ನೀವೇಂತ್ರಿ ಗೊತ್ತಾ? ಅಯ್ಯ ನಾನಿದ್ದೆ ಪಾಸ್ಟರ್, ನಾನಿದ್ರೆ ಪಾಸ್ಟರ್ ಆಯ್ತಾ, ಪಾಸ್ಟರ್ ಏನ್ರಿ ನಿಮ್ಮನ್ನ ಕರೆದವ್ರು ಯಾರು?
ನನ್ ಕರ್ದವನು ದೇವ್ರು. ಈಗ ಟ್ರಾನ್ಸ್ಫರ್ ಏನು ಗೊತ್ತಾ? ಟ್ರಾನ್ಸ್ಫರ್ ಆದ್ರೆ ಬರ್ ಗಾಳಿ ಒಳಗೆ ಮತ್ತೆ ಹಿಂಗೆ ಮತ್ತೆ ಅದು ಬಿಸಿ ಊಟ ರೆಡಿ, ಹೌದಾ? ಆ ಮತ್ತೆ ಎಲ್ಲ ಬೋರ್ಡ್, ಪೇಂಟ್, ಪಾಟಿ, ಪೆನ್ಸಿಲ್ ಎಲ್ಲ ರೆಡಿ ಇರ್ತಾವ. ಇದೀಗ ದನಗಳು ಕುರಿಗಳು ಅದು ಬೇಯಿಸ್ಕೊಂಡಿರ್ತಾರೆ. ನಾವು ಆವಾಗ ಕುಂತು ಗಿಡ ಕುಂತು ತಂಪಾದ ಕೆಳಗೆ ಈ ಇದು ಇದಕ್ಕೆ ಏನಂತೀರ, ಕಾಡಿಗೆ ಗಿಡ ಅಂತ ಇಲ್ಲಿ ಸೈಡಿಗೆ ಇದೆಯಲ್ಲ, ಅದಕ್ಕೆ ನೀವೇನು ಗಿಡ ಅಂತೀರ, ಅದು ಒಂದು ಬೇವಿನ ಗಿಡ ಒಂದು. ಕೆಲವು ಬೆಳೆ ಗಿಡಗಳು ಬ್ಯಾಸ್ಗೆ ಸಿಗುತ್ತಾವ. ಅವು ಕೆಲವು ಗಿಡಗಳು ಬ್ಯಾಸ್ಗೆ ಒಣಗೋಗ್ಬಿಡ್ತಾವ. ಇನ್ನು ಕೆಲವು ಬ್ಯಾಸ್ಗೆ ಹಸಿರಾಗಿ ಕೊಡ್ತಾವೆ. ಈ ಗಿಡಗಳು, ಬೇವಿನ ಗಿಡಗಳು, ಅವೆಲ್ಲ ಮರಗಳೇ ಮಾಡ್ತಾರಲ್ಲ, ಅವೆಲ್ಲ ತಂಪಾಗಿ ನೆರಳು ಕೊಡ್ತಾವ. ಆ ದನ ಕಾಯ್ಕೊಂಡು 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 ಎಲ್ಲ ಬಂದು ಭಾಳ ಟಯರ್ಡ್ ಆಗಿ ಯಾವ್ದಾದ್ರು ಗಿಡ ಹೋಗ್ತಾರ. ಗಿಡ ಮಲ್ಕೊಂಡಾಗ ಎಲ್ಲ ಅವ್ ಏನ್ ಮಾಡ್ತಾರೆ ಗೊತ್ತಾ? ನಾವ್ ಅಲ್ಲಿ ಸರ ಅಮ್ಮ ನೆನಪು ಯಾವ ಬರ್ತೇಳ್ರಿ? ಆ ಗಿಡ ಮಲ್ಕೊಂಡಾಗ ಬರ್ತಾ ನಿಂಗರಾಜ್ ಸರ್ ಕರೆದಿದ್ರು. ನಾನೇನಂದೆ? ವಲ್ಲ ಅಂದೆ. ಅದ್ರ ಪನಿಷ್ಮೆಂಟ್ ಇದು. ಆಗ ಅವ್ರು ಕೇಳಿಲ್ಲಲ್ಲಪ್ಪ, ಅವ್ರು ಒಳ್ಳೇದು ಹೇಳಿದ್ರು, ಬಾರೋ ಬಾ, ಬಾರೋ ಬಾರೋ ನಿಂಗಪ್ಪ, ಬಾರಪ್ಪ ತಮ್ಮ ಬಾರೋ ಅಂತ ನಿಂಗಪ್ಪ ಸರ್ ಕರೆದಿದ್ರು. ನಾವು ಹೋದೆವ? ಹೋಗಿಲ್ಲ. ಆ ಪುಣ್ಯ ಕೆಲಸ ಮಾಡಿದಪ್ಪ ಅಂತ ಹೋದ್ರೆ ಈ ಊರು ಬಿಟ್ಟು ಹೋದ ಇನ್ನೊಂದು ಊರಿಗೆ ಮತ್ತೆ ಸರ್ ಆಗಿ ಹೋಗ್ಬೇಕು ಅಂದಿದ್ರ ಅರ್ಥ. ಆ ಪ್ರಾರ್ಥನೆ ನಮ್ಮ ಸಲುವಾಗಲ್ಲ ಪ್ರಾರ್ಥನೆಗಳು, ಅದು ನಿಮ್ಮ ಆತ್ಮಿಕ ಅಭಿವೃದ್ಧಿ, ದೇವರ ಆಶೀರ್ವಾದ, ನೀವು ಆಶೀರ್ವಾದ ಹೊಂದಬೇಕಂದ್ರೆ ನಮಗೋಸ್ಕರ ಅಲ್ಲ. ಅದು ನೀವು ಕರ್ಕೊಂಡು ಹೋಗ್ತೀನಿ ಏನಾಗಲ್ಲ. ಇಲ್ಲಿ ಬೈಬಲ್ ದಾವಿ ಹೇಳ್ತಾನ, ಇಲ್ಲಿ ಏನ್ ಬರುತ್ತೆ ಗೊತ್ತಾ? ನಿನ್ನ ಉಪಾಧ್ಯಾಯರಿಗಿಂತ ಜ್ಞಾನಿಯಾಗಿದೆ. ಯಾವ ನಿನ್ನ ಕಟ್ಟಾಳ ಧ್ಯಾನವಾಗಿರೋದ್ರಿಂದ ಅದರ ಆ ಕಟ್ಟಾಳ ಧ್ಯಾನವಾಗಿರ್ಬೇಕು. ಇಲ್ಲಿ ಬೈಬಲ್ ಹೇಳ್ತಾರೆ ಧ್ಯಾನವಾಗಿರ್ಬೇಕು. ಆ ಧ್ಯಾನವಾಗಿ ನಮ್ ಇದರಿಂದ ಉಪಾಧ್ಯಾಯರಿಗಿಂತಲೂ ಜ್ಞಾನಿ. ಆಮೇಲೆ ಇಲ್ಲಿ.